ಎಲ್ಲರಿಗೂ ನಮಸ್ಕಾರ. ವರ್ಗ ಸಮೀಕರಣಗಳು ಘಟಕಕ್ಕೆ ಸಂಬಂಧಿಸಿದ ಸಮಸ್ಯೆಯೊಂದನ್ನು ಬಿಡಿಸೋಣ. ಸಮಸ್ಯೆಯು ಈ ರೀತಿಯಾಗಿದೆ. ಯಾವುದೇ ಎರಡು ಸಂಖ್ಯೆಗಳ ವರ್ಗಗಳ ಮೊತ್ತವು ನೂರೆಂಬತ್ತು ಆಗಿದೆ. ಚಿಕ್ಕ ಸಂಖ್ಯೆಯ ವರ್ಗವು ದೊಡ್ಡ ಸಂಖ್ಯೆಯ ಎಂಟರಷ್ಟಕ್ಕೆ ಸಮನಾಗಿದ್ದರೆ ಆ ಎರಡು ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಮಕ್ಕಳೇ, ಇಲ್ಲಿ ಎರಡು ಸಂಖ್ಯೆಗಳನ್ನು ತೆಗೆದುಕೊಂಡು ಆ ಸಂಖ್ಯೆಗಳನ್ನು ವರ್ಗಗಳನ್ನಾಗಿ ಮಾಡಿ ಅವುಗಳ ಮೊತ್ತ ಮತ್ತು ಒಂದು ಸಂಖ್ಯೆ ಮತ್ತೊಂದು ಸಂಖ್ಯೆಗಿರುವಂತಹ ಸಂಬಂಧ ಇವುಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ಸಮಸ್ಯೆಯನ್ನು ನೀಡಿದ್ದಾರೆ. ಮೊದಲಿಗೆ ಇಲ್ಲಿರುವಂತಹ ಮೊದಲ ಸಾಲನ್ನು ಓದ್ಕೊಳ್ಳೋಣ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ಬರಿತಾ ಹೋಗೋಣ. ಎರಡು ಸಂಖ್ಯೆಗಳ ವರ್ಗಗಳ ಮೊತ್ತ ನೂರೆಂಬತ್ತು ಆಗಿದೆ ಅಂತ ಹೇಳಿದ್ದಾರೆ. ಮೊದಲಿಗೆ ಆ ಎರಡು ಸಂಖ್ಯೆಗಳನ್ನು ಎ ಮತ್ತು ಬಿ ಅಂತ ಇಟ್ಕೊಳ್ಳೋಣ. ಇಲ್ಲಿ ಕೊಟ್ಟಿರುವಂತಹ ಸಾಲಿನ ಪ್ರಕಾರ ಆ ಎರಡು ಸಂಖ್ಯೆಗಳ ವರ್ಗಗಳ ಮೊತ್ತ ನೂರೆಂಬತ್ತು ಆಗಿದೆ ಅಂತ. ಹಾಗಾಗಿ ಇಲ್ಲಿ ಎ ಇದೆ, ಇಲ್ಲಿ ಬಿ ಇದೆ, ಇವೆರಡನ್ನೂ ವರ್ಗ ಮಾಡೋಣ. ಆವಾಗ ಎ ಸ್ಕ್ವೇರ್ ಆಗುತ್ತೆ, ಬಿ ಸ್ಕ್ವೇರ್ ಆಗುತ್ತೆ. ಇವೆರಡರ ಮೊತ್ತ ನೂರೆಂಬತ್ತಕ್ಕೆ ಸಮ ಅಂತ ಕೊಟ್ಟಿದ್ದಾರೆ. ಈ ರೀತಿಯಾಗಿ ನಾವು ಬರ್ಕೊಂಡ್ವಿ. ನಂತರ ಚಿಕ್ಕ ಸಂಖ್ಯೆಯ ವರ್ಗವು ದೊಡ್ಡ ಸಂಖ್ಯೆಯ ಎಂಟರಷ್ಟಕ್ಕೆ ಸಮನಾಗಿದೆ ಅಂತ ಹೇಳಿದ್ದಾರೆ. ಈ ಸಮೀಕರಣವನ್ನ ಒಂದನೇ ಸಮೀಕರಣ ಅಂತ ಇಟ್ಕೊಳ್ಳೋಣ. ನಂತರ ಚಿಕ್ಕ ಸಂಖ್ಯೆಯ ವರ್ಗವು ದೊಡ್ಡ ಸಂಖ್ಯೆಯ ಎಂಟರಷ್ಟಕ್ಕೆ ಸಮನಾಗಿದೆ ಅಂತ ಹೇಳಿದ್ದಾರೆ. ಇದರಲ್ಲಿ ಎ ಅನ್ನ ಚಿಕ್ಕ ಸಂಖ್ಯೆ ಅನ್ಕೊಳ್ಳೋಣ, ಹಾಗೆ ಬಿ ಅನ್ನ ದೊಡ್ಡ ಸಂಖ್ಯೆ ಅಂತ ಇಟ್ಕೊಳ್ಳೋಣ. ಇಲ್ಲಿರುವ ಸಾಲಿನ ಪ್ರಕಾರ ಬರೆದುಕೊಂಡ್ರೆ ಚಿಕ್ಕ ಸಂಖ್ಯೆಯ ವರ್ಗವು ದೊಡ್ಡ ಸಂಖ್ಯೆಯ ಎಂಟರಷ್ಟಕ್ಕೆ ಸಮನಾಗಿದೆ ಅನ್ನುವಂತಹದ್ದು ಈ ರೀತಿಯಾಗಿ ಬರುತ್ತೆ. ಇದನ್ನು ನಾವು ಎರಡನೇ ಸಮೀಕರಣ ಅಂತ ಕರ್ಕೊಳ್ಳೋಣ. ಮಕ್ಕಳೇ, ಎರಡು ಸಮೀಕರಣಗಳು ಸಿಕ್ಕಿವೆ. ನಾವು ಆದೇಶ ವಿಧಾನವನ್ನು ಬಳಸಬಹುದು. ಹಾಗಾಗಿ ಈ ಎರಡನೇ ಸಮೀಕರಣದಲ್ಲಿರುವ ಎ ಸ್ಕ್ವೇರ್ನ ಬೆಲೆಯನ್ನು ಮೊದಲನೇ ಸಮೀಕರಣಕ್ಕೆ ಹಾಕೋಣ. ಹಾಗೆ ಹಾಕಿದಾಗ ನೋಡಿ, ಎ ಸ್ಕ್ವೇರ್ನ ಜಾಗದಲ್ಲಿ ಎಂಟು ಬಿಯನ್ನು ಹಾಕೊಳ್ಬಹುದು. ಈಗ ಇದನ್ನ ಬಿಡಿಸೋಣ. ಬಿ ಸ್ಕ್ವೇರ್ ಇದೆ, ಹಾಗೆ ಎಂಟು ಬಿ ಇದೆ. ಈ ಪ್ಲಸ್ ನೂರೆಂಬತ್ತು ಎಡಭಾಗಕ್ಕೆ ಹೋದರೆ ಮೈನಸ್ ನೂರೆಂಬತ್ತು ಆಗುತ್ತೆ. ನಮಗೀಗ ಒಂದು ವರ್ಗ ಸಮೀಕರಣ ಸಿಕ್ಕಿದೆ. ಇದನ್ನು ನಾವೀಗ ಬಿಡಿಸ್ಬೇಕಾಗಿದೆ. ಮಧ್ಯದಲ್ಲಿ ಪ್ಲಸ್ ಎಂಟು ಬಿ ಇದೆ, ಅದನ್ನು ಬರ್ಕೊಳ್ತಾ ಇದ್ದೀನಿ. ಹಾಗೆ ಮೈನಸ್ ನೂರೆಂಬತ್ತು ಇಂಟು ಬಿ ಸ್ಕ್ವೇರ್ ಮೈನಸ್ ನೂರೆಂಬತ್ತು ಬಿ ಸ್ಕ್ವೇರ್ ಆಗುತ್ತೆ. ನಾವೀಗ ಇವೆರಡಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ಕಂಡುಹಿಡಿಬೇಕು. ಏನದು? ಈ ಪ್ಲಸ್ ಎಂಟನ್ನು ಎರಡು ಸಂಖ್ಯೆಗಳಾಗಿ ವಿಭಾಗಿಸ್ಕೊಳ್ಬೇಕಾಗತ್ತೆ. ಈ ಎರಡೂ ಸಂಖ್ಯೆಗಳ ಮೊತ್ತ ಪ್ಲಸ್ ಎಂಟು ಬಿ ಆಗುತ್ತೆ. ಅದೇ ರೀತಿಯಲ್ಲಿ ಈ ಎರಡೂ ಸಂಖ್ಯೆಗಳ ಗುಣಲಬ್ಧ ಮೈನಸ್ ನೂರೆಂಬತ್ತು ಆಗುತ್ತೆ. ಇದು ನೇರವಾಗಿ ನಾವು ಸುಲಭವಾಗಿ ಕಂಡುಹಿಡಿಬಹುದು. ಅದು ಹದಿನೆಂಟು ಹತ್ತಲಿ ನೂರೆಂಬತ್ತು, ಹಾಗೆ ಹದಿನೆಂಟರಿಂದ ಹತ್ತನ್ನು ಕಳೆದರೆ ಎಂಟು ದೊರೆಯುತ್ತೆ. ಮಕ್ಕಳೇ, ಈಗ ಹದಿನೆಂಟರಿಂದ ಹತ್ತನ್ನು ಕಳಿಬೇಕು ಅಂತ ಅಂದಾಗ ನಾವು ಯಾವುದಕ್ಕೆ ಪ್ಲಸ್ ಚಿಹ್ನೆ ಕೊಡಬೇಕು, ಯಾವುದಕ್ಕೆ ಮೈನಸ್ ಚಿಹ್ನೆ ಕೊಡಬೇಕು ಅನ್ನೋದನ್ನು ನೋಡಬೇಕಾಗತ್ತೆ. ಇಲ್ಲಿ ಗಮನಿಸಿ, ಇಲ್ಲಿ ಪ್ಲಸ್ ಎಂಟಿರೋದ್ರಿಂದ ಇವೆರಡರಲ್ಲಿ ದೊಡ್ಡ ಸಂಖ್ಯೆಗೆ ಪ್ಲಸ್ಸನ್ನು ಕೊಡಬೇಕು. ಅಲ್ಲಿಗೆ ಹದಿನೆಂಟಕ್ಕೆ ಪ್ಲಸ್ ಆಗುತ್ತೆ. ಉಳಿದಂತೆ ಈ ಹತ್ತಕ್ಕೆ ಮೈನಸನ್ನು ಕೊಡಬೇಕಾಗತ್ತೆ. ಈಗ ಗಮನಿಸಿ, ಹದಿನೆಂಟರಲ್ಲಿ ಹತ್ತನ್ನು ನಾವು ಕಳೆದ್ರೆ ಪ್ಲಸ್ ಎಂಟು ದೊರೆಯುತ್ತೆ. ಹಾಗೆ ಪ್ಲಸ್ ಹದಿನೆಂಟು ಇಂಟು ಮೈನಸ್ ಹತ್ತು ಮೈನಸ್ ನೂರೆಂಬತ್ತು ಆಗುತ್ತೆ. ಅಲ್ಲಿಗೆ ನಾವು ಪ್ಲಸ್ ಎಂಟು ಬಿಯ ಬದಲು ಪ್ಲಸ್ ಹದಿನೆಂಟು ಬಿ ಮೈನಸ್ ಹತ್ತು ಬಿ ಅಂತ ಬರೆದುಕೊಳ್ಬಹುದು. ಈಗ ಬಿ ಸ್ಕ್ವೇರ್ ಮತ್ತು ಹದಿನೆಂಟು ಬಿ ಇವೆರಡರಲ್ಲಿ ಬಿಯನ್ನು ನಾವು ಕಾಮನ್ ತೆಗಿಬಹುದು. ಬಿ ಸ್ಕ್ವೇರ್ನಲ್ಲಿ ಬಿಯನ್ನು ಕಾಮನ್ ತೆಗೆದ್ರೆ ಉಳಿದಿದ್ದು ಬಿ, ಹಾಗೆ ಹದಿನೆಂಟು ಬಿಯಲ್ಲಿ ಬಿಯನ್ನು ಕಾಮನ್ ತೆಗೆದ್ರೆ ಉಳಿದಿದ್ದು ಹದಿನೆಂಟು. ಅದೇ ರೀತಿಯಲ್ಲಿ ಮೈನಸ್ ಹತ್ತು ಬಿ ಮೈನಸ್ ನೂರೆಂಬತ್ತನ್ನು ಕೂಡ ನಾವು ಬಿಡಿಸಬೇಕಾಗತ್ತೆ. ಇಲ್ಲಿ ನಾವು ಮೈನಸ್ ಹತ್ತನ್ನು ಕಾಮನ್ ತೆಗೆಯೋಣ. ಮೈನಸ್ ಹತ್ತನ್ನು ಕಾಮನ್ ತೆಗೆದ್ರೆ ಬಿ ಹಾಗೆ ಉಳ್ಕೊಳ್ಳುತ್ತೆ. ಇಲ್ಲಿ ಮೈನಸ್ ಅನ್ನ ಕಾಮನ್ ತೆಗೆದಿರೋದ್ರಿಂದ ನಮಗೆ ಪ್ಲಸ್ ಉಳ್ಕೊಳ್ಳುತ್ತೆ. ಅಲ್ಲಿಗೆ ಹದಿನೆಂಟು ಹತ್ತಲಿ ನೂರೆಂಬತ್ತು ಆಯಿತು. ಮತ್ತೆ ನಮಗೆ ಬಿ ಪ್ಲಸ್ ಹದಿನೆಂಟು ಅನ್ನುವಂಥದ್ದು ಕಾಮನ್ ಸಿಕ್ಕಿದೆ, ಅದನ್ನು ಕಾಮನ್ ತೆಗಿತಾ ಇದ್ದೀನಿ. ಉಳಿದಂತೆ ಬಿ ಮೈನಸ್ ಹತ್ತು ಹಾಗೆ ಬರ್ಕೊಳ್ಳೋಣ. ನಂತರ ಇಲ್ಲಿ ಬಿ ಪ್ಲಸ್ ಹದಿನೆಂಟು ಅನ್ನುವಂತಹದ್ದು ಸೊನ್ನೆಗೆ ಸಮ ಆಗಿದೆ, ಅಥವಾ ಬಿ ಮೈನಸ್ ಹತ್ತು ಅನ್ನುವಂಥದ್ದು ಸೊನ್ನೆಗೆ ಸಮ ಆಗಿದೆ. ಬಿ ಪ್ಲಸ್ ಹದಿನೆಂಟು is equal to ಸೊನ್ನೆ ಅಂತಂದಾಗ ಈ ಪ್ಲಸ್ ಹದಿನೆಂಟು ಈ ಭಾಗಕ್ಕೆ ಬಂದರೆ ಮೈನಸ್ ಹದಿನೆಂಟು ಆಗುತ್ತೆ. ಅದೇ ರೀತಿಯಲ್ಲಿ ಇಲ್ಲಿ ಮೈನಸ್ ಹತ್ತು ಬಲಭಾಗಕ್ಕೆ ಬಂದಾಗ ಪ್ಲಸ್ ಹತ್ತು ಆಗುತ್ತೆ. ಮಕ್ಕಳೇ, ನಮಗೀಗ ಎರಡು ಬೆಲೆಗಳು ಸಿಕ್ಕಿವೆ, ಮೈನಸ್ ಹದಿನೆಂಟು ಮತ್ತು ಹತ್ತು ಅನ್ನುವಂತಹದ್ದು. ಇದರಲ್ಲಿ ನಾವು ಯಾವುದನ್ನು ಪರಿಗಣಿಸಬೇಕು? ಇಲ್ಲಿ ಕೊಟ್ಟಿರುವಂತಹ ಸಮಸ್ಯೆಯ ಪ್ರಕಾರ ನಾವು ಕಂಡುಹಿಡಿಬೇಕಾಗಿರೋದು ಸಂಖ್ಯೆಗಳನ್ನು. ಹಾಗಾಗಿ ಅದು ಧನಾತ್ಮಕ ಸಂಖ್ಯೆಯಾದರೂ ಆಗಿರಬಹುದು ಅಥವಾ ಋಣಾತ್ಮಕ ಸಂಖ್ಯೆ ಬೇಕಾದರೂ ಆಗಿರಬಹುದು. ಆದರೆ ಯಾವುದು ಸರಿಯಾದಂತಹ ಬೆಲೆ ಅನ್ನುವಂತಹದ್ದನ್ನು ನಾವೀಗ ನೋಡೋಣ. ಮೊದಲಿಗೆ ಈ ಮೈನಸ್ ಹದಿನೆಂಟು ಅನ್ನುವಂತಹ ಬೆಲೆಯನ್ನು ಎರಡನೇ ಸಮೀಕರಣದಲ್ಲಿ ಹಾಕೋಣ. ಇಲ್ಲಿ ಎರಡು ಸಮೀಕರಣಗಳಿವೆ. ಈ ಎರಡು ಸಮೀಕರಣಗಳಲ್ಲಿ ನಿಮಗೆ ಯಾವ ಸಮೀಕರಣ ಬೇಕಿದ್ರೂ ತೆಗೆದುಕೊಂಡು ಅದಕ್ಕೆ ಬೆಲೆಗಳನ್ನು ಹಾಕಬಹುದು. ನಾನು ಎರಡನೇ ಸಮೀಕರಣವನ್ನು ತೆಗೆದುಕೊಂಡು ಹಾಕ್ತಾ ಇದ್ದೇನೆ. ಎರಡನೇ ಸಮೀಕರಣ A square is equal to ಎಂಟು ಬಿ. ಇಲ್ಲಿ B is equal to minus ಹದಿನೆಂಟು ಈ ಬೆಲೆಯನ್ನು ಇದಕ್ಕೆ ಹಾಕೋಣ. ಹಾಗೆ ಹಾಕಿದಾಗ A square is equal to ಎಂಟು ಹಾಗೆ ಇದೆ, ಬಿ ಜಾಗದಲ್ಲಿ ಈ ಮೈನಸ್ ಹದಿನೆಂಟನ್ನು ಹಾಕಿದ್ದೇನೆ.
ಇವೆರಡನ್ನ ನಾವು ಗುಣಿಸ್ಕೊಂಡ್ರೆ ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ, ಹದಿನೆಂಟು ಎಂಟ್ಲಿ ನೂರ ನಲವತ್ನಾಲ್ಕಾಗುತ್ತೆ. ನಮಗೆ ಬೇಕಾಗಿರುವಂತಹದ್ದು ಎನ ಬೆಲೆ. ಹಾಗಾಗಿ ನಾವು ಎರಡೂ ಭಾಗಕ್ಕೂ ವರ್ಗಮೂಲವನ್ನು ಹಾಕೋಣ. ಹಾಗೆ ವರ್ಗಮೂಲವನ್ನು ಹಾಕಿದಾಗ ಎ ಸ್ಕ್ವೇರ್ನ ವರ್ಗಮೂಲ ಎ ಆಗುತ್ತೆ. ಈ ಮೈನಸ್ ನೂರ ನಲವತ್ನಾಲ್ಕಕ್ಕೆ ವರ್ಗಮೂಲವನ್ನು ಹಾಕಿದ್ದೇವೆ, ಆಗ ನಮಗೆ ರೂಟ್ ಆಫ್ ಮೈನಸ್ ನೂರ ನಲವತ್ನಾಲ್ಕು ಸಿಕ್ತು. ಮಕ್ಕಳೇ, ಇಲ್ಲೊಂದು ವಿಶೇಷವಾದಂತಹ ಸಂಖ್ಯೆ ನಮಗೆ ಸಿಕ್ಕಿದೆ. ಏನದು? ರೂಟ್ನ ಒಳಗಡೆ ಮೈನಸ್ ಇರುವಂತಹ ಸಂಖ್ಯೆ ಇದೆ. ಈ ರೀತಿಯ ಸಂಖ್ಯೆಗಳನ್ನು ನಾವು ಊಹಾತ್ಮಕ ಸಂಖ್ಯೆಗಳು ಅಂತ ಕರಿತೀವಿ. ಹಾಗಾಗಿ ಬಿ ಬೆಲೆಯನ್ನ ಮೈನಸ್ ಹದಿನೆಂಟು ಅಂತ ತೆಗೆದುಕೊಂಡಾಗ ಎ ಬೆಲೆ ನಮಗೊಂದು ಊಹಾತ್ಮಕ ಸಂಖ್ಯೆ ಸಿಕ್ಕಿದೆ. ಆದ್ರಿಂದ ಈ ಬಿ ಬೆಲೆಯನ್ನು ನಾವು ಪರಿಗಣಿಸಬಾರ್ದು. ಅಲ್ಲಿಗೆ ಬಿ is equal to ಹತ್ತು ಅನ್ನುವಂತಹ ಬೆಲೆಯನ್ನು ತೆಗೆದುಕೊಂಡು ಮತ್ತೆ ಎ ಬೆಲೆಯನ್ನು ಕಂಡುಹಿಡಿಯೋಣ. ಬಿ ಬೆಲೆಯನ್ನು ಹತ್ತು ಅಂತ ತಗೊಂಡಿದ್ದೇನೆ. ಮತ್ತೆ ಈ ಎರಡನೇ ಸಮೀಕರಣಕ್ಕೆ ಬೆಲೆಗಳನ್ನು ಹಾಕ್ತಾ ಇದ್ದೇನೆ. A square is equal to ಎಂಟು ಬಿ. ಎಂಟು ಬಿ ಅಂದರೆ ಎಂಟು ಇಂಟು ಬಿ ಬೆಲೆ ಹತ್ತು. ಅಲ್ಲಿಗೆ ಎ ಸ್ಕ್ವೇರ್ನ ಬೆಲೆ ಎಂಬತ್ತಾಯಿತು. ನಮಗೆ ಬೇಕಾಗಿರೋದು ಎ ಆಗಿರೋದ್ರಿಂದ ನಾವು ಎರಡೂ ಕಡೆಗೂ ವರ್ಗಮೂಲವನ್ನು ಹಾಕೋಣ. ಎ ಸ್ಕ್ವೇರ್ನ ವರ್ಗಮೂಲ ಎ ಆಗುತ್ತೆ, ಎಂಬತ್ತರ ವರ್ಗಮೂಲ ರೂಟ್ ಎಂಬತ್ತು ಆಗುತ್ತೆ. ಅಲ್ಲಿಗೆ ನಮಗೆ ಬೇಕಾದಂತಹ ಎ ಬೆಲೆ ಸಿಕ್ತು. ನಾವು ಕಂಡುಹಿಡಿಬೇಕಾಗಿರುವಂತಹ ಆ ಎರಡೂ ಸಂಖ್ಯೆಗಳು ರೂಟ್ ಎಂಬತ್ತು ಮತ್ತು ಹತ್ತು ಆಯಿತು. ಮಕ್ಕಳೇ, ನಾವೀಗ ಕಂಡುಹಿಡಿದಿರುವಂತಹ ಸಂಖ್ಯೆ ಸರಿಯಾಗಿದೆಯೇ ಅಥವಾ ಸರಿ ಇಲ್ವೇ ಅನ್ನುವಂತಹದ್ದನ್ನು ಕಂಡುಹಿಡಿಯೋದು ಹೇಗೆ? ಅದಕ್ಕೆ ನಾವು ತಾಳೆ ನೋಡೋಣ. ತಾಳೆ ನೋಡಬೇಕಾದ್ರೆ ಇಲ್ಲಿರುವಂತಹ ಯಾವುದಾದ್ರೂ ಸಮೀಕರಣಕ್ಕೆ ಈ ಬೆಲೆಗಳನ್ನು ಹಾಕೋಣ. ಮೊದಲನೇ ಸಮೀಕರಣವನ್ನು ತೆಗೆದುಕೊಳ್ತಾ ಇದ್ದೀನಿ. ಅದು A square plus B square is equal to ನೂರ ಎಂಬತ್ತು. A square plus B square ಎಡಭಾಗವನ್ನು ತೆಗೆದುಕೊಂಡಿದ್ದೇನೆ. ಇಲ್ಲಿಗೆ ಬೆಲೆಗಳನ್ನು ಹಾಕ್ತೇನೆ. ಎನ ಬೆಲೆ ರೂಟ್ ಎಂಬತ್ತು, ಹಾಗೆ ಬಿನ ಬೆಲೆ ಹತ್ತು. ರೂಟ್ ಎಂಬತ್ತು ಸ್ಕ್ವೇರ್ ಅಂದರೆ ಸ್ಕ್ವೇರ್ಗೆ ಸ್ಕ್ವೇರ್ ಕ್ಯಾನ್ಸಲ್ ಆಗಿ ಎಂಬತ್ತು ಉಳ್ಕೊಳ್ಳುತ್ತೆ. ಹಾಗೆ ಹತ್ತು ಸ್ಕ್ವೇರ್ ಅಂದರೆ ಅದರ ಬೆಲೆ ನೂರಾಗತ್ತೆ. ನೂರು ಪ್ಲಸ್ ಎಂಬತ್ತು ಕೂಡಿದ್ರೆ ನೂರೆಂಬತ್ತು ದೊರೆಯುತ್ತೆ. ಮೊದಲನೇ ಸಮೀಕರಣದಲ್ಲಿದ್ದಂತಹ ಬಲಭಾಗ ನಮಗೆ ದೊರೆತಿದೆ. ಹಾಗಾದರೆ ನಾವು ಬಿಡಿಸಿರುವಂತಹ ಈ ಸಮಸ್ಯೆ ಸರಿಯಾಗಿದೆ. ಮಕ್ಕಳೇ, ಈ ರೀತಿಯಾಗಿ ನಾವು ಈ ಸಮಸ್ಯೆಯನ್ನು ಬಿಡಿಸಬಹುದಾಗಿದೆ. ಈ ಸಮಸ್ಯೆ ನಿಮಗೆ ಅರ್ಥವಾಗಿದೆ ಅಂತ ಭಾವಿಸ್ತೇನೆ. ಧನ್ಯವಾದಗಳು.